ನಾನು ಹೇಳ್ತೀನಿ, ಇಲ್ಲ ನೀವು ಇಲ್ಲಿ ನಿಂತ್ಕೊಳ್ಳಿ, ಫಸ್ಟ್ ನಿಮ್ಗೆ ಮಾಡ್ತೀನಿ, ಆನಂತರ ನೀವು, ಆಮಂತ್ರ ನೀವು ಬನ್ನಿ. ಅದು ಕೊಡಿ,
ಮೂರು ಜನ ದೊಡ್ಡವ್ರ ಕೈ ನಿಲ್ಲಿಸ್ಬಿಡ.
ಬನ್ನಿ. ಇನ್ನ ಯಾರೋ ಬನ್ನಿ, ನೀವು ಬನ್ನಿ. ಹಾಂ, ನೀವು ಯಜಮಾನ್ರೆ
ನಿಮ್ಮ ಹೆಸರು ಅಣ್ಣ?
ದಿನೇಶ್ ಸೂರ್ಯನಹಳ್ಳಿ.
ಸೂರ್ಯನಹಳ್ಳಿ ಅವರು. ಹಾಂ, ನಿನ್ನ ಹೆಸರು ಹೇಳಪ್ಪ?
ಬನ್ನಿ.
ಭುವನ್ ರಾಜ್.
ಕಮಿಟಿಯವರೆಲ್ಲ ಬರಬೇಕು, ಇಂಥ ಅವಕಾಶ ಸಿಕ್ಕೋದಿಲ್ಲ.
ಭುವನ್ ರಾಜ್. ಇದ್ಯಾವ್ರದ್ದು?
ಮದೇನಹಳ್ಳಿ
ಮಾದೇನಹಳ್ಳಿ ಅವ್ರದ್ದು. ಹೆಸರು ಹೇಳಿ, ನಿಮ್ಮ ಹೆಸರು?
ಪಾಲನೇತ್ರಯ.
ಹಾಂ, ಪಾಲನೇತ್ರ. ಇದ್ಯಾವ್ದಣ್ಣ?
ಇದು ಚೇಳೂರು.
ಚೇಳೂರ್ದು.
ಮಾದೇನಹಳ್ಳಿ.
ನಿಮ್ಮ ಹೆಸರು ಹೇಳಿ?
ವಸಂತ್ ಕುಮಾರ್ ಅಂತ.
ವಸಂತ್ ಕುಮಾರ್. ಇದು
ಸರ್ ಮಾದೇನಹಳ್ಳಿ ಚೇಳೂರು ಹತ್ರ.
ಚೇಳೂರು ಮಾದೇನಹಳ್ಳಿ. ಇದ್ಯಾವ್ದಣ್ಣ?
ಅಜ್ಜನಹಳ್ಳಿ.
ಅಜ್ಜನಹಳ್ಳಿ. ಹಾಂ ಹಾಂ, ಹೆಸರು ಹೇಳಿ, ಓನರ್ ಹೆಸರು?
ಹಾಂ, ತೋವಿನಕೆರೆ ಹತ್ರ. ರಮೇಶ್ ಅಣ್ಣ ಅಂತ.
ರಮೇಶ್ ಅಣ್ಣ. ಬನ್ನಿ ಇಲ್ಲಿ ಬನ್ನಿ ಲಕ್ಕಣ್ಣವ್ರೆ. ಇಲ್ಲೆಲ್ಲ ತಳಿಗಾರರು ಸೇರಿದ್ದಾರೆ.
ಹೌದು ಸರ್, ಇವರೆಲ್ಲ ಸೇರೋದು ನಮಗೆ ಈ ಜುಂಜಪ್ಪನವರು ಕಟ್ಟಿರುವಂಥ ಜಾತ್ರೆ, ಓಡಾಡಿರೋ ನೆಲದಲ್ಲಿ ಈ ಸ್ವರ್ಗ ಸುಖ ನೋಡಿ ಆನಂದ ಪಡೋ ವಿಚಾರಕ್ಕೆ ನೋಡಿ ನಮ್ಮ ಸಮಕಾಲೀನರೆಲ್ಲ ಬಂದಿದ್ದಾರೆ.
ಹಾಂ, ನೀವೆಲ್ಲ ಸೇರಿಸಿದ್ದೀರಾ? ಹಾಂ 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 ಹೌದೌದು.
ಜುಂಜಪ್ಪನವ್ರು ಆಡಿರುವಂಥ ಕೊಳಲಿನಲ್ಲಿ ಊದಿ ಸೋತು ಬರಬೇಡ ಗೆದ್ದು ಬಾ ಅಂತ ಹೇಳಿರುವಂಥ ಕೊಳಲ ಒಂದು ಶಬ್ದನ ನಮ್ಮ ಸ್ನೇಹಿತರು ಒಬ್ಬರು ಜ್ಞಾಪಕ ಮಾಡಿ ಹೇಳ್ತಾರೆ.
ಹಾಂ ಹಾಂ
ಇದು ಭಾರಿ ವಿಚಾರ ಇತ್ತು ಸರ್.
ಹಾಂ
ನೋಡಿ ಸರ್, ಊರಿಗೆ ಕೊಂಬು ಲೇಸು, ಕುಂಬಾರ ಊರಿಗೆ ಲೇಸು, ಹಸು ಮುತ್ತೈದೆಗೆ ಲೇಸು, ಎತ್ತು ಅನ್ನದಾಸನಿಗೆ ಲೇಸು.
ಹ್ಞೂ
ಇಂಥ ವಿಚಾರದಲ್ಲಿ ಸರ್ವಜ್ಞರು ಹೇಳಿರೋದು, ಓರು ಯಾರ್ಯಾರು ಕಟ್ಟಿರ್ತಾರೆ ಅವರೇ ಪುಣ್ಯಾತ್ಮರು, ಹಸು ಯಾರ್ಯಾರು ಕಟ್ಟಿರ್ತಾರೆ ಅವರೇ ಸುಮಂಗ್ಲಿಯರು, ಏನು ಸಾರ್ ಎತ್ತು ಯಾರ್ಯಾರು ಸಾಕ್ತಾರೆ ಅವರೇ ಅನ್ನದಾತರು. ನೋಡಿ ಸರ್, ಇವರಲ್ಲಿ ನನಗೆ ವಂಶೋದ್ಧಾರಕ್ಕೆ ನನಗೆ ಬೀಜದೋರಿಗಳನ್ನ ಕೊಟ್ಟಿರೋಲ್ಲಿ ಇಷ್ಟು ಜನದಲ್ಲಿ ನಮ್ಮ ಮೂರ್ತಿ ದೊಡ್ಡ ಜಟ್ಕ ಮೂರ್ತಿ ಐದು ಓರಿ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಅದೇ.
ನಾನು ಅವ್ರಿಗೆ ಕೊಟ್ಟಿದ್ದೀನಿ. ನನಗೂ ಪಾಪ ಹತ್ತಾರು ಸಾರಿ ಹತ್ತಾರು ದಿನ ನನಗೆ ಊಟ ಹಾಕಿ ಉಪಚರಿಸಿದ್ದಾರೆ ಸ್ವಾಮಿ. ಅವರಿಗೆ ನಾನು ಇನ್ನೂ ಋಣಿ ಇದ್ದೀನಿ.
ಹಾಂ,
ಏನೋ ಹಿಂದಿನ ಜನ್ಮದ ಒಂದು ಪುಣ್ಯ ಇಲ್ಲ ಫಲವೋ ನೋಡಿ ನಮಗೆ ಸಣ್ಣಿರೋನಂಥವ್ರು ಮತ್ತು ನಮ್ಮ ಹಿರಿಯರು ಅವರೆಲ್ಲ ಬಂದು ಜಾತ್ರೆಗೆ ಭಾರಿ ಸಂತೋಷದಿಂದ ಬಂದಿರೋದಕ್ಕೆ ನೋಡಿ ಸರ್.
ಈಗ ಸಣ್ಣರವರು ಹಾಡು ಹೇಳ್ತಾರಾ?
ಸಣ್ಣಿರೋನವರು ನೋಡಿ ಸರ್, ಆ ಜುಂಜಪ್ಪನವರು ಅವ್ರನ್ನ ನಾವು ಮರಿಯಂಗೆ ಇಲ್ಲ, ರಾತ್ರಿ ಕನಸಿನಲ್ಲೂ ಬಂದಂಗೆ ಆಗ್ಬಿಡ್ತು.
ಹಾಂ ಹಾಂ ಹಾಂ,
ಆ ಕೊಳಲಿನಲ್ಲಿ ಆಡಿರೋಂಥದ್ದು ಒಂದೆರಡು ಮಾತು ಆಡಬೇಕು ಅಂತ ಕೇಳ್ತೀನಿ.
ಬಾಣ ಇಲ್ಲಿ ಇಲ್ಲಿ ಬನ್ನಿ ಅಣ್ಣ.
ಆಯಿತು. ಹಿಂದೆ ಸ್ವಾಮಿ, ಈ ಇಲ್ಲಿ ಚೇಳೂರಲ್ಲಿ ರಂಗಪ್ಪ ನಾಯ್ಕರು ನಮ್ಮ ಬಡಮೈಲನ್ನ ಕಟ್ಟಿದ್ರಂತೆ.
ಹಾಂ ಹಾಂ ಹಾಂ
ಕಟ್ಟವ್ರೆ, ಅದು ಅದು ಶಿಲಾಶಾಸನ ಅಲ್ಲಿ ಐತೆ.
ಹಾಂ
ಅದನ್ನು ಕಟ್ಟಿದಂದ ಕಟ್ಟಿದಾಗ ಸ್ವಾಮಿ ಜುಂಜಪ್ಪ ಕವಿ ಆ ದೊಡ್ಡ ಮದ್ಗದ ಮೇಲೆ ಕುಂತ್ಕೊಂಡು ಏನಂತ ಕರೆದ ಅಂದರೆ, ಸ್ವಾಮಿ ಕಲ್ಕಂಬ ಮುರಿದು ಕಬ್ಬುಣದ ಸರ್ವರದು ಮುದ್ದು ಸೇಳೂರ ತೆನೆ ಮುರಿದು, ಆ ಮುದ್ದು ಸೇಳೂರ ತೆನೆ ಮುರಿದು ಗೆದ್ದು ಬಾರೋ ಕಾಲಗಳಿಗೆ ಹಿಂಗಂತವ ಆ ಮಹಾಕವಿ ಜುಂಜಪ್ಪನಂತಾರೆ. ಅವತ್ತಿನ ಕಾಲದಾಗೆ ಹಳ್ಳಿಕಾರ ಸಾಕ್ಯವ್ರೆ, ಆಮೇಲೆ ದನ ದನ ಕಾದವ್ರೆ ಅವರೆಲ್ಲ ಅಂತ.
ಅವರೆಲ್ಲ ಉಳಿಸ್ಕೊಟ್ಟಿದ್ದೇ ಇವತ್ತು ನಾವು ಇದು ಮಾಡ್ತಿರೋದ.
ಅವತ್ತು ಅವತ್ತು ಆ ಜುಂಜಪ್ಪ ಸ್ವಾಮಿ ಉಳಿಸ್ಕೊಟ್ರದ್ನೇ ನಾವು ಇವತ್ತು ಮಾಡ್ತಾ ಇದ್ದೀವಿ.
ಹೌದು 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 ಹೌದು.
ಹಂಗಾಗಿ ಬರಗಾಲ ಬಂದು ಆಮೇಲೆ ಇವತ್ತು ಆ ಬಡಮೈಲಿನ ಶಿಲಾಶಾಸನ ಮಾಡ್ತಾವ್ರೆ ಈಗ ಅಲ್ಲಿ.
ಬರಗಾಲ ಬಂದು ಎಲ್ಲ ಹೋಗ್ಬಿಟ್ಟಿದ್ವು, ಅವ್ರೊಬ್ಬರ ಹತ್ರನೇ ಉಳಿಸ್ಕೊಂಡಿದ್ವು. ಹಾಂ
ಇವತ್ತು ಓಪನ್ ಆಗ್ಬೇಕಾಯ್ತು, ಅದು ಆಗಿಲ್ಲ ಅನಿವಾರ್ಯ.
ಹಾಂ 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 ಹಾಂ
ಅದು ಇಲ್ಲಿ ಸಣಮನಹಳ್ಳಿ ಹತ್ರ ಮಂಡಿ ಊರಿ, ಹಾಂ ಸಣಬನಹಳ್ಳಿ ಹತ್ರ ಮಂಡಿ ಊರಿ ದೊಡ್ಡ ಮದಗದ ಮೇಲೆ ಜುಂಜಪ್ಪ ಕರೆದ್ರದು ಈ ಸೊಲ್ಲಾಗೆ ಕರೆದವನೆ.
ಹಾಂ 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 ಹಾಂ
ಕಲ್ಕಂಬ ಮುರಿದು ಕಬ್ಬಣದ ಸರ್ವರದು ಮುದ್ದು ಸೇಳೂರ ತೆನೆ ಮುರಿದು, ಆ ಮುದ್ದು ಸೇಳೂರ ತೆನೆ ಮುರಿದು ಗೆದ್ದು ಬಾರೋ ಕಾಲಗಳಿಗೆ ಅಂತ ಕರೆದ್ಬಿಟ್ಟ.
ಹಾಂ
ಹಂಗಂತ ಕರೆದು ಇವತ್ತು ನಮಗೆಲ್ಲ ಇದನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹೌದೌದು ಹೌದೌದು
ಆದ್ದರಿಂದ ನಾವೆಲ್ಲ ಪ್ರಜೆಗಳೆಲ್ಲ ಹಳ್ಳಿಕಾರನ್ನು ಉಳಿಸ್ಕೊಂಡು ಹೋಗ್ಬೇಕಾಯತೆ, ಹಳ್ಳಿಕಾರನ್ನು ಬೆಳೆಸ್ಬೇಕಾಯತೆ.
ಹೌದು
ಈ ದನ ಎದ್ದು ನೋಡಿದ್ರೆ ಅವ್ರ ಮಖ ನೋಡಿದ್ರೆ ನಮಗೆ ಎಷ್ಟೋ ಮಾಡಿರೋ ಪಾಪ ಹೋಗುತ್ತೆ.
ಹೌದೌದು.
ಆದ್ರಿಂದ ದಯವಿಟ್ಟು ನೀವು ಮನವರಿಕೆ ಮಾಡಿಕೊಡ್ರಿ, ಎಲ್ಲರೂ ಹಳ್ಳಿಕಾರ ಸಾಕ್ಲಿ, ಹಳ್ಳಿಕಾರ ಬೆಳೆಸೋಣ.
ಹ್ಞೂ ಬನ್ನಿ.
ನೋಡಿ ಸರ್, ಇಂಥ ಒಂದು ಸುಸಂದರ್ಭದಲ್ಲಿ ಇಷ್ಟು ಜನ ಸೇರಿರೋದ್ರಿಂದ ಈ ಹಳ್ಳಿಕಾರು ಹೋರಿಗಳನ್ನ ಸಾಕಿ ಶಿವನಿಗೆ ರಥ ಮಾಡಿರೋಂಥ ಇಂಥ ಪುಣ್ಯವಂತರು ಕೂಡ ಒಂದಿದು.
ಹಾಂ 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 ಹ್ಞೂ ಎಲ್ಲ ತಳಿಗಾರರು. ಹೌದು, ತಳಿಗಾರರೆಲ್ಲ ಪುಣ್ಯವಂತರೇ ಅವರು.
ಇದಕ್ಕೆಲ್ಲನೂ
ಎಲ್ಲ.
ಏನು ಸಾರ್ ಇನ್ನೂ ಏನು ಹೇಳ್ತಾರೆ ಸರ್ ಅಂದರೆ, ಶಿವನ ಒತ್ತ ಶಿವಭಕ್ತ ನಂದೀಶ, ಶರಣು ಶರಣು ನೀ ನೀಡು ಸಂತೋಷ.
ಹಾಂ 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 ಹಾಂ
ನೀವೊಂದ್ಸಾರಿ ಅಂತೀರಾ ಅಂತೀರಾ?
ಅಂತೆ.
ಶಿವನ ವಕ್ತ ಶಿವನ ಒತ್ತ ಶಿವಭಕ್ತ
ಶಿವನವತ್ತ ಶಿವನವತ್ತ ಶಿವಭಕ್ತ ನಂದೀಶ
ನಂದೀಶ, ಶರಣು ಶರಣು
ಶರಣು ಶರಣು
ನೀ ನೀಡು ಸಂತೋಷ.
ನೀ ನೀಡು ಸಂತೋಷ.
ನಾವು ಈ ಸಂದರ್ಭದಲ್ಲಿ ಈ ನಂದೀಶನ್ನ ನೆನ್ಕೊಂಡು ನೆನೆಸ್ಕೊಂಡು ತಳಿಗಾರರಿಗೆ ನಾನು ನನ್ನ ವೈಯಕ್ತಿಕವಾಗಿ Indian Cow ಚಾನಲ್ ಮುಖಾಂತರ ನಾನು ಒಬ್ಬೊಬ್ಬರಿಗೂ ನನ್ನ ಯೋಗ್ಯತೆಗನುಸಾರವಾಗಿ ಪುಷ್ಪಮಾಲಿಕೆನ ಅರ್ಪಿಸ್ತೇನೆ.
ಹಾಂ
ಅಷ್ಟೇ ಅಲ್ಲ,
ಹೇಳ್ರಿ.
ಎಮೋಷನ್ ಆಗ್ಬಿಡ್ತಾರೆ ಅವರು.
ಆನಂದ ಭಸ್ಮ ಅದು, ಆನಂದ ಭಸ್ಮ.
ಹೌದು ಆಯ್ತು ಸರ್.
ಬನ್ನಿ, ಇಲ್ಲಿಂದ ಬನ್ನಿ, ಫಸ್ಟಿಂದ. ಸೂರ್ಯನಹಳ್ಳಿಯವರು. ಹಾಂ ಹಾಂ ಹಾಂ
ಸರ್ ಸೋನಣ್ಣ ನಮಸ್ತೆ.
ನಮಸ್ತೆ ದಿನೇಶ್
ದಿನೇಶ್. ಹಾಂ,
ಓನರ್ ಹಾಕಿ ಸನ್ಮಾನ ಮಾಡ್ತೀನಿ ಸರ್.
ಅದೇ ಅದೇ. ಏನು ಏನು ರೇಟ್ ಹೇಳ್ತೀರಿ ಇದು?
ಸರ್, ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತು ಹೇಳ್ತಿದ್ದೀರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double eight zero six one five double four eight.
ಹಾಂ, ನಿಮ್ಮ ಹುಡುಗ ಭಾಳ ಇದು ಹಾಂ ಹಳ್ಳಿಕಾರ್ ಬಗ್ಗೆ ಭಾಳ ಇದು ಮಾಡ್ತಾರೆ.
ಎಲ್ಲಪ್ಪ ಇನ್ನೊಂದು ಕೊಡು.
ಹಾಂ, ಪುಸ್ತಕನೂ ಕೊಡಿ. ಹಾಂ, ಪುಸ್ತಕನೂ ಕೊಡಿ.
ನಾನು ಹಳ್ಳಿಕಾರ್ ಡೈರೆಕ್ಟರ್ನ ಇವ್ರಿಗೆ ನಿಮ್ಮ ಮುಖಾಂತರ ಕಾಣಿಕೆ ಕೊಡ್ತಾ ಇದ್ದೀನಿ ಸರ್.
ಅದೇ ಅದೇ, ಹೌದೌದು.
ಕೊಟ್ಟು ಅನೇಕ ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದೆ.
ಹಾಂ, ಹೌದೌದು. ಒಂದು ಕರು ಕೊಟ್ಟರೆ ಅದು ಅನ್ಬ
ನಿಮ್ಮ ಮುಖಾಂತರ ಬಸವಣ್ಣನಿಗೆ ಇದಾಗ್ತೀನಿ ಸರ್.
ಹಾಂ
ಬಾಬಾ ಆನಂದ ಆಗಿದೆ. ಜಗಳೂರು ನಮ್ಮ ಜುಂಜಪ್ಪನವರು ನನ್ನ ಕಣ್ಣಲ್ಲಿ ನೀವು ತರಿಸಿರ್ಬೋದು ನೋಡಿ. ಬಾಲಕಪ್ಪನವರೇ, ಇದು ನೀವು ಇಟ್ಕೊಂಡು ನೀವು ಅನೇಕ ಜನಕ್ಕೆ ಊರಿಗೆ ಕೊಟ್ಟು ನೀವು ನೂರು ವರ್ಷ ಚೆನ್ನಾಗಿ ಬಾಳಿ. ಮತ್ತು ಹೊಳೆ ನರಸೀಪುರ ನಮ್ಮ ಯಜಮಾನ್ರು ಆಲ್ರೆಡಿ ನಮಗೆ ಸಿದ್ಧಗಂಗೆಯವರೆಲ್ಲ ಎಲ್ಲ ಬಂದಿದ್ದರು ಸರ್.
ಹಾಂ, ಹೌದೌದು ಹೌದು.
ಇವರು ತುಂಬ ದಿವಸ ಆಗಿದೆ ಸರ್. ನೋಡಿ ಸರ್, ಈ ಸಂದರ್ಭದಲ್ಲಿ ನಮ್ಗೆ ಬಂದಿದ್ದಕ್ಕೆ ನನಗೂ ನಮ್ಮ ಆತ್ಮೀಯತೆ ಅವ್ರಿಗೆ ಇದು ಮಾಡ್ತಾ ಒಪ್ಪಿಕೊಳ್ತಾ ನಾನು ಅವ್ರಿಗೆ ನನ್ನ ಇದನ್ನು ತೋರಿಸ್ಕೊಡ್ತೀನಿ ಸ್ವಾಮಿ.
ಹಾಂ ಹಾಂ, ಹೌದು. ಹಾಂ, ಅದೇ ಅದೇ.
ನಮಸ್ಕಾರ. ಆಮೇಲೆ ನಮ್ಮ ಜ ದೊಡ್ಡ ಜಟ್ಕ ಮೂರ್ತಿಯವರು ಪಾಪ ನೋಡಿ ಸರ್, ಇವರು ಶರಣರಾದರೂ ಕೂಡ ನಂದಿನ ಕಟ್ಕೊಂಡು ಅನೇಕ ವಂಶಾಭಿವೃದ್ಧಿಗೆ ಇವರು ಕಾರಣಕರ್ತರಾಗಿ ದೊಡ್ಡ ಕುಲದಲ್ಲಿ ನೋಡಿ ಸರ್ ಎಲ್ರಿಗೂ ಮಾದರಿ ಆಗಿದ್ದಾರೆ ಸರ್.
ಹ್ಞೂ, ಹಾಂ, ಹೌದೌದು. ಹಾಂ, ಹೌದೌದು.
ಪಾಪ ಅವ್ರಿಗೆ ನಾನು ಈ ಹೂನಾರ ಹಾಕ್ತಾ ಅವ್ರಿಗೆ ನಾನು ಅವ್ರನ್ನ ಮನಸ್ಸು ಸಂತೋಷ ಪಡಿಸ್ತೀನಿ ಸ್ವಾಮಿ.
ಹಾಂ ಹಾಂ
ಅಷ್ಟೇ ಅಲ್ಲದ ನಾನು ಈ ಒಂದು ಡೈರೆ ಡೈರೆಕ್ಟ್ರಿನ ಅವ್ರಿಗೆ ಕೊಟ್ಟು ನೂರು ವರ್ಷ ಬದುಕಲಿ ಅಂತ ಆಶೀರ್ವಾದ ಮಾಡ್ತೀನಿ ಸರ್.
ಹಾಂ, ಹೌದೌದು.
ಆಮೇಲೆ ನಮ್ಮ ವಸಂತು ಹುಡುಗ ನಾನು ಹೋದ ಹೋದ ಕಡೆ ಎಲ್ಲನೂ ಬರ್ತಾನೆ ಪಾಪ, ಉದರ ಪೋಷಣ ಎಲ್ಲರೂ ಅಷ್ಟೇ, ನಾವು ನೀವು ಎಲ್ಲರೂ ಅಷ್ಟೇ. ಸಂತೆಗೆ ಬರ್ತಾನೆ, ಏನೋ ಒಂದು ಕೊಂಡ್ಕೊಳ್ತಾನೆ, ಮಾರ್ತಾನೆ, ನಮಗೂ ಕೊಡಿಸ್ತಾನೆ. ಇಂಥ ಹುಡುಗ. ಮತ್ತು ಕಲ್ಲೇಶು ಇವನು ನಮ್ಮ ರಾಜ್ಯದಲ್ಲಿ ಒಳ್ಳೆ ಕರು ಕೊಟ್ಟು ಚೆನ್ನಾಗಿ ಇದು ಮಾಡಲಿ ಅಂದ್ಬಿಟ್ಟು ಇವರಿಬ್ರಿಗೂ ಜೋಡಿಯಾಗಿ ನಾನು ಒಂದು ಇದಾಕಬೇಕು ಅಂತಿದ್ದೆ.
ಹಾಂ ಹಾಂ.
ಆದರೂ ಬಿಡಿ ಬಿಡಿಯಾಗಿ ಆಗ್ತಾ ಇವ್ರಿಗೆ ನೂರು ವರ್ಷ ಚೆನ್ನಾಗಿ ಬಾಳಲಿ, ಹಳ್ಳಿಕಾರ್ ಬೆಳೆಸ್ಲಿ ಅಂತಂದ್ಬಿಟ್ಟು ನಾನು ಈ ಬಸವಣ್ಣನ ಸವರ್ತಾ ಕಲ್ಲೇಶ್ಗೂ ಈ ಹೂನಾರ ಹಾಕ್ತೀನಿ ಸ್ವಾಮಿ. ಆಮೇಲೆ ಇಷ್ಟಾಗಿ ಮುಖ ಕೊಡ್ತೀನಿ,
ನಮ್ಮ ಸ್ನೇಹಿತರು
ಮುಖ ಕೊಡ್ತೀನಿ ಕೊಡಿ. ಸಣ್ಣೀರಯ್ಯನವರೇ.
ತಣ್ಣೀರು.
ಮಲ್ಲೇಶು ಅವರು ತಂದೆಯವರು ಬಂದಿದ್ದಾರೆ ಸರ್.
ಅಲ್ಲ ಶಿಡ್ಕ ಮಾಡ್ಬಿಡ.
ನೋಡಿ ಸರ್, ಇಷ್ಟೊಂದು ಆನಂದ ತುಂಬಿ ಇಡೀ ನಮ್ಮ Cheluru jatre ಗೆ ಮೆರುಗು ಕೊಡುವಂಥವ್ರು ಸರ್ ಇವರು.
ಹ್ಞೂ ಅದೇ
ಇವ್ರಿಗೆ ಪಾದಸೇವೆ ನಾವು ಮಾಡಿದ್ದು ತಪ್ಪಾಗ್ಲಾರ್ದು. ಅದರಿಂದ ನಾವು ಒಂದು ಚಿಕ್ಕ ಒಂದು ಹೂನಾರನ ಹಾಕಿ ಅವ್ರಿಗೆ ಸನ್ಮಾನ ಮಾಡ್ತೀವಿ. ಮತ್ತು ಕೊಟ್ಟು ಅವ್ರಿಗೆ ಸಲು ಸರ್ ಇದು ಮಾಡ್ತೀವಿ ಸರ್, ಸಮಾಧಾನ ಮಾಡ್ತೀವಿ ಸರ್.
ಹಾಂ. ಸೊ ಮುಂದೆ ಕಾಣಲಿ ಅದು ಹೋರಿ.
ಆಮೇಲೆ
ಮುಂದೆ.
ಕಾಳೆ ಕಾಳೆ ಹೋರಿ ಎಳ್ಕ
ಹಾಂ
ಮುಂದೆ ಮುಂದೆ ಕೇಳ್ಕಣ.
ರಮೇಶ್ ಅವರು ಒಳ್ಳೆ ಓರಿ ಕಟ್ಟಿ ಅನೇಕ ಹಸುಗಳನ್ನ ಆರಿಸಿ ಸರ್ಕಾರದ ಮದ್ರಾಸು ನ್ಯಾಯಾಲಯದ ಆದೇಶದಂತೆ ಹಸುಗೆ ಓರಿಯಿಂದ ಕ್ರಾಸ್ ಮಾಡಿಸಿ ತಳಿ ಉದ್ಧಾರ ಮಾಡ್ತಾ ಇರೋರು ರಮೇಶು.
ಹಾಂ ಹಾಂ
ಈತನು ಕೂಡ ನಾನು ಒಂದು ಹೂನಾರ ಹಾಕಿ ಸನ್ಮಾನ ಮಾಡ್ತಾ ಇದ್ದೀನಿ ಸ್ವಾಮಿ. ಇಷ್ಟಾಗಿ ನೋಡಿ ಅವ್ರಿಗೆ ಒಂದು ಡೈರೆಕ್ಟ್ರಿ ಕೊಡ್ತಾ ಇವರು ನೂರು ವರ್ಷ ಬದುಕಲಿ ಅಂತ ಇದು ಮಾಡ್ತೀನಿ. ಆಮೇಲೆ ಸಣ್ಣೀರಯ್ಯನವರು ನಮಗೆ ಜಾತ್ರೆ ಜಾತ್ರೆಯಲ್ಲೂ ಬಂದು ಪಾಪ ಒಳ್ಳೆಯ ಸಹಕಾರ ಕೊಟ್ಟು ಇವತ್ತು ನಮ್ಮ ಜುಂಜಪ್ಪನ ನೆನಪು ಮಾಡಿ ಜುಂಜಪ್ಪನ ಒಂದು ವಾಕ್ಯಗಳನ್ನ ಕೊಳಲಿನಲ್ಲಿ ಊದಿರೋದನ್ನ ಭಾಷೆಯಲ್ಲಿ ಹೇಳಿ ಎಲ್ರಿಗೂ ಅರ್ಥ ಮಾಡಿಕೊಟ್ಟಿರೋರಲ್ಲಿ ನಮ್ಮ ಸಣ್ಣೀರಯ್ಯನವರು ಭಾರಿ ದೊಡ್ಡ ಮನಸ್ಸು.
ಹೌದೌದು. ಹ್ಞೂ ಹಾಂ
ಅವರು ಕೂಡ ನಾನು ಈ ಒಂದು ತಿಳಿಗಾರ ಡೈರೆಕ್ಟ್ರಿ ಕೊಡ್ತಾ ನಾನು ಹೂನಾರ ಹಾಕಿ ನನ್ನ ಒಂದು ಮರ್ಯಾದೆನ ಅವ್ರಿಗೆ ಸಲ್ಲಿಸ್ತೀನಿ ಸಮಯ.
ಹ್ಞೂ ಹಾಂ ಹಾಂ
ನಮಸ್ಕಾರ ಸಣ್ಣೀರಯ್ಯನವರೇ.
ಸ ಲಕ್ಕಪ್ಪನವರು ಇಷ್ಟೋ ಇಷ್ಟೊಂದು ಎಲ್ಲ ಆಸಕ್ತಿಯಿಂದ, ಭಾಳ ಆಸಕ್ತಿಯಿಂದ ಎಲ್ಲ ಪ್ರಜೆಗಳನ್ನು ಸತ್ಕರಿಸಿದ್ಕೆ ಅವ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು.
ಕನ್ನಡಕ್ಕೆ ಹಾಕ್ಬೇಕಾ?
ಹಳ್ಳಿಕಾರು ಸಾಕಕ್ಕೆ ಇಷ್ಟೊಂದು ಪ್ರೇರಣೆ ಮಾಡ್ತಾರೆ ಅಂದರೆ ನಮಗೆ ಇದು ಎಷ್ಟು ಅವರಿಗೆ ಕಡೆಗೆ ಆನಂದ ಭಸ್ಮ ಬಂದ್ಬಿಡ್ತು. ಅದು ನಮಗೆ ತುಂಬ ಸಂತೋಷ ಆಗ್ಬಿಡ್ತು.
ಇಷ್ಟಾಗಿ ನೋಡಿ ಸರ್, ನಮ್ಮ ಹಿರಿಯರು
ಬಸವರಾಜಪ್ಪರು ಅಂತ ಅಮ್ಮಗಾಡ್ತಾರು.
ಬಸವರಾಜಪ್ಪನವರು ನೋಡಿ ಸರ್, ನಮ್ಮ ಜೊತೆಯವರು ಪಾಪ ತಾಳ್ಮೆಯಾಗಿ ಇಷ್ಟೊತ್ತು ನಮಗೆಲ್ರಿಗೂ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೆ ಒಂದು ಟೆಲಿಗಾರ್ ಡೈರೆಕ್ಟ್ರನ್ನ ಕೊಡೋದಲ್ಲದೆ ಅವ್ರಿಗೆ ಈ ಹತ್ತಾರು ಜನದಲ್ಲೂ ಕೂಡ ನಾನು ಈ ಹೂನಾರನ ಹಾಕಿ ಇವ್ರನ್ನ ಸನ್ಮಾನ ಮಾಡ್ತೀನಿ.
ಹಾಂ
ಇವರಿಗೆ ಆಯುರ ಐಶ್ವರ್ಯ ಭಗವಂತ ಕೊಡಲಿ ಅಂತ ನಾನು ಆಶಿಸ್ತೀನಿ ಸ್ವಾಮಿ.
ಹಾಂ ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಒಂದು
ಈ ಕಡೆ ಬನ್ನಿ
ಸ್ವಾಮಿ ಈ ಕಡೆ
ಸರಿ ಒಂದು
ಗುರುಗಳೇ,
ಬನ್ನಿ ಗುರುಗಳೇ, ಗುರುಗಳೇ ಈ ಕಡೆ. ಜಾನ್ಕಲ್ ಮಂದಿ
ಹಳೆ ಕಾಲಿಂಟ ಕಟ್ಬಿಟ್ರು ಸರ್ ಅವರು.
ಇದಕ್ಕೆ ಬಂದ್ಬಿಟ್ಟಿದ್ದಾರೆ ಸರ್ ಪುಟ್ಟಣ್ಣವರು.
ಪುಟ್ಟಣ್ಣವರು. ಹಾಂ
ಚಿಂತಾಮಣಿ ಇದು ಇದಕ್ಕೆ ಘಾಟಿಗೆ ಘಾಟಿಗೆ.
ಘಾಟಿಗೆ ಬಂದ್ಬಿಟ್ಟು ಪಾಪ ನಾನು ಹುಡುಕಿ ಹುಡುಕಿ ನನ್ನ ಹತ್ರ ಬಂದ್ಬಿಟ್ಟಿದ್ದಾರೆ ಪಾಪ.
ಅವ್ರ
ಹಾಂ ಹಾಂ
ಆ ಒಂದು ಒಂದು ಋಣನ ನಾನು ಹೆಂಗೆ ತೀರಿಸ್ಕೊಳ್ಳಿ ಅಂತ ಕಾಯ್ತಾ ಇದ್ದೆ.
ಹಳಬ್ರು ಕಣನು.
ಹಾಂ
ನಮ್ಮ ಜುಂಜಪ್ಪನವ್ರು ನನ್ನ ಕರೆದ್ರು ಏನೋ ನೋಡಿ, ಅವ್ರ ಪರವಾಗಿ ಇವ್ರಿಗೆ ಒಂದು ಹೂನಾರ ಹಾಕ್ತಾ
ಹಾಂ
ಸರ್ ಇಲ್ಲಿ ಇರೋದ್ರಾಗೆಲ್ಲ ಹಳಬ್ರು ಸರ್.
ನಾನು ಅಳಬನು
ಹಾಂ ನೋಡಿ,
ಇಲ್ಲಿರೋರ್ಗೆಲ್ಲ ಹಳಬ್ರು.
ಹಿರಿಯರು ಇವರ ಆಶೀರ್ವಾದ
ಆ ಹುಮ್ಮಸ್ಸು ಇನ್ನೂ ಇದೆಯಲ್ಲ.
ಹಾ,
ನಮ್ಮೆಲ್ರಿಗೂ ಬೇಕು ಸರ್.
ಹಾಂ ಅದೇ.
ಹುಮ್ಮಸ್ಸಿದೆ ಇನ್ನು.
ಮೇಲಾಗಿ ನೋಡಿ ಸರ್, ನಮ್ಮ ಯುವಕರು
ಅವ್ರ ಹತ್ರ ತಾಮಯ್ಯ ಸರ್ ಎರಡು ವರಿನ.
ಹಾಂ
ನಮ್ಮ ಯುವಕರು ನಮ್ಮ ಮೂರ್ತಿ ನೋಡಿ
ಈ ಕಡೆ ಬನ್ನಿ.
ಈ ಕಡೆ ಬನ್ನಿ ಬನ್ನಿ.
ಐದಾರು.
Indian Cow ಕಡೆಯಿಂದ ಅದೇ ನಮ್ಮ ಗುರುಗಳಿಗೆ Cheluru jatre ಜನಗಳ
ಹಾಂ ಹಾಂ
Cheluru jatre
ಪರವಾಗಿ ನಮ್ಮ ವಸಂತಣ್ಣ ಕಡೆಯಿಂದ ಅವ್ರಿಗೆ ನಮ್ಮ ಇದು ಮಾಡ್ತಾಯಿದ್ವಿ.
ಹಾಂ ಹಾಂ ಹಾಂ
ನಮ್ಮ ಚೋಳೂರ್ ಕಡೆಯಿಂದನ ಜಾತ್ರೆಯಿಂದ ಇವರು ಹಳ್ಳಿಕಾರ್ ಬೆಳೆಸೋದ್ರಿಂದನ ನಾವು
ಹಾಂ ಬೆಳೆಸೋದು.
ಸನ್ಮಾನ ಮಾಡ್ತಾ ಇದ್ದೀವಿ.
ಸನ್ಮಾನ ಮಾಡ್ತಾ ಇದ್ದೀವಿ.
ಒಂದ್ಸರಿ ಹಳ್ಳಿಕಾರ್ ಜೈ ಮಾ ಜೈಕಾರ ಹಾಕ್ಬಿಡಿ.
ಜೈ ಹಳ್ಳಿಕಾರ್ಗೆ ಜೈ, ಹಳ್ಳಿಕಾರ್ಗೆ
ಹಳ್ಳಿಕಾರ್ಗೆ ಜೈ.
ಜೈ
ನಮಸ್ತೆ.
ಹಿಂಗೆ ಬೆಳೆಸ್ಕೊಂಡು ಹೋಗಿ ಸರ್.
ಹಳ್ಳಿಕಾರ್ಗೆ ಜೈ, ಹಳ್ಳಿಕಾರ್ಗೆ ಜೈ.
ಸಂತೋಷ ಸರ್.
ಹಿಂಗೆ ಎಲ್ಲಾನ ಮುಂದೆ ಹುಡುಗರಿಗೆಲ್ಲ ಬೆಳೆಸ್ಕೊಂಡು ಹಿಂಗೆ ಹೋಗಿ ಜೀವನ ಅಲ್ವಾ?
ಆಯ್ತು, ಆಯ್ತು, ಆಯ್ತು. ನಿಮ್ಮ ಸಂತೋಷನೇ ನನ್ನ ಸಂತೋಷ ಸ್ವಾಮಿ.
ಯುವ ಯುವಕರುಗಳಿಗೆಲ್ಲ ಒಂದು ಮಾದರಿ ಥರ ನಮ್ಮ ಗುರುಗಳು.
ಹೌದು ಹೌದು ಹೌದು,
ಜಾತ್ರೆಲ್ಲೂ ಬಂದು ಪ್ರತಿಯೊಂದು ಜಾತ್ರೆಲ್ಲೂ ಬಂದು ಹಳ್ಳಿ ಕಾರ್ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಒಬ್ರು
ಮಾಡ್ತಿದ್ದಾರೆ ನೋಡಿ, ಅದೇ ಅದಕ್ಕೆ.
ನಮಸ್ಕಾರ ನಿಮ್ಮೆಲ್ರಿಗೂ ನಮಸ್ಕಾರ.
ಯುವಕರಿಗೆಲ್ಲ ಹೇಳ್ತಾರೆ ಸರ್.
ಹಾ.